ತಂದಿನಿ ಬೋಲೋರ ನೋಡಕ ನೀ ಬಾರ, ಹೋಗೋನು ಇಬ್ಬರ ಕೂಡಿ ಹೈದರಾಬಾದ ಟೂರ. ನಂತಿಂತ ಹುಡುಗ್ಯಾರ ನೋಡಿ ಹೇಳ್ಯಾರ, ಐಟಂತ ಸೂಪರ ಪೊಣ ಹೇಳ್ಯಾರ. ಅಂತೂ ಇಂತೂ BAMS ಮುಗಿಸಿ ಈ ಕೆಲ್ಸಕ್ಕೆ ಕೈ ಹಾಕೋದಕ್ಕೂ ಫಸ್ಟ್ ತಂದಾಗ ನನ್ನ ಉದ್ಯೋಗ ಚಲೋ ನಡೆದೈತಿ. ಆದ್ರ ಪ್ರೀತಿ ಪ್ರೇಮ ವಿಷಯದಾಗ ಸುಂದರಿ ಒಂದು ಕೆಲಸ ಮಿಸ್ ಆಗತಿ. ಆಗ್ಲಿ ಆಗ್ಲಿ, ನೋಡುತನ ನೋಡಿ ಸುಂದರಿ ಒಂದು ಎಮೋಷನ್ ಇಂಜೆಕ್ಷನ್ ಕೊಟ್ರಾಯ್ತು. ಏ ಹುಡುಗಿ ಎಲ್ಲದಿಯ, ಏ ಹುಡುಗಿ ಎಲ್ಲದಿ ಬಾರ, ನೀ ಬರ್ತಿಲ್ಲ ಹುಡುಗಿ ನಂಗ ಪೂರ, ಎಲ್ಲಿದಿ ನೀ ಹೊರಗ ಬರುವಲ್ಲಿ, ಏ ಹುಡುಗಿ ನನ್ಗ ತೋರಸವಲ್ಲಿ.
ಕುಂತಲ್ಲಿ ಕೂಡಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಜುಮಾಯ ಜುಜುಮಾಯ ರಾಯ ಬಂದ್ರೆ ಏನಿದು ಮಾಯ, ಜುಜುಮಾಯ ಜುಜುಮಾಯ ರಾಯ ಬಂದ್ರೆ ಏನಿದು ಮಾಯ.
ಕುಂತಲ್ಲಿ ಕೂಡೋಂಗಿಲ್ಲ, ನಿಂತಲ್ಲಿ ನಿಲ್ಲೋಂಗಿಲ್ಲ, ಆಕತಿ ಮೈಯಾಗೆಲ್ಲ ಬಿಟ್ಟಲ್ಲಿ ತಿನ್ನೋಂಗಿಲ್ಲ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಮಯ ಗೊಂಗೆ ಎಲ್ಲಿದು ಮಾಯ, ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಜೋರ ಬಂದ್ರೆ ಏನಿದು ಮಾಯ.
ಕಡಿಮೆ ಕೊರೋನಾ ಅಪಡತ ಲಕಡೋನ ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ.
ನಿಮ್ಮಪ್ಪ ಬಂದಾಗ ನಾ ಈಗ ನಿಂತಾಗ, ಈಗ ಬಂದ ನಿತ್ತ ಡ್ಯಾನ್ಸ್ ಮಾಡಾಗ. ಚಾಂದನಿ ಏ ಚಾಂದನಿ ಚಾಂದನಿ ಏ ಹುಡುಗಿ ಚಾಂದನಿ.
ಮನ್ನಿ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಕುಂತಿತ್ತು ಈ ಫಿಗರ, ಇಷ್ಟಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ, ಬಾಳಂತ ಕೊಟ್ಟನೋ ಕೊಂತ ನಂಬರ. ಚಲುವತ ನಟ ಚಲುವತ ನಟ ಗೆಳೆ ಮೆಸೇಜ್ ಮಾಲೀಕ, ನಿನ್ನ ಬಿಡಲು ಹೆಂಗ. ಚಲುವತ ನಟ ಗೆಳೆ ಮೆಸೇಜ್ ಲಿಂಗ ನೀ ನಗದನೋ ಹೆಂಗ. ಅಯ್ಯಯ್ಯ, ನಾವಾದೀವ್ರಿ ನಾವ. ಇಲ್ಲಿ ಕೇಳ, ಸಾಲಿ ಬಿಟ್ಟ ಸಂತಿ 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 ತಿರ್ಗಾಕತ್ತೀನಿ. ಇವ್ನವನು ಒಂಥರ ಆಗಕತ್ತೈತಿ, ಆರಾಮ್ ಬೇರೆ ತಪ್ಪಿಟ್ಟೈತಿ. ಸ್ವಲ್ಪ ಬೆಚ್ಚಗ ಮಾಡ್ತೀರಿ ಏನ ಚುಚ್ಚಿ?
ನಾನಿರುವಾಗ ನೀನ್ಯಾಕೆ ಚಿಂತೆ ಮಾಡ್ತಿ? ಆ ಸಂತ್ಯಾಂಗ ಎತ್ತಿರಂಗ ತಾಯಿಲಿ ಕೈ ನಿನ್ನ ಬಾಡಿ ಹಿಡ್ದ ನಾಡಿ ಚೆಕ್ ಮಾಡ್ತೀನಿ.
ಸಾವಕಾಶ ಮಾಡ್ಬೇಕ್ರಾ ಮತ್ತ?
ನೀ ಸಾವಕಾಶ ಯಾಕ, ನೀ ಹೆಂಗ ಮಾಡ್ತಿ ಹಂಗ ಮಾಡ್ತೇನ. ನೀ ಸ್ವಲ್ಪ ಗಟ್ಟಿಯಾಗಿ ನಿಂದ್ರ.
ಅಯ್ಯಯ್ಯ, ಹಿಡ್ಕೊಂಡ್ ಅಯ್ಯಯ್ಯ, ಬಾಳ ಹೊತ್ತಾಗ ಹಿಸಕ್ ಬೇಡ, ನೋವಾಗತೈತಿ.
ನೋವಾದಾಗ ಸುಖ ಸಿಗ್ತೈತಿ, ಸ್ವಲ್ಪ ಗಟ್ಟಿಯಾಗಿ ನಿಂದ್ರು.
ಏ ಹಗುರ್ಗ ಮಾಡ.
ಅಗಲಿನ ಬಾ.
ಹಗಲಿ ಬರಂಗಿಲ್ಲ ಈಗ, ರಾತ್ರಿ ಬಂದಿಲ್ಲ ಈಗ, ಮತ್ತೆ ಹಗಲಿ ಬರ್ಲಿ.
ಹಗಲತ್ತಕ್ಕಿಂತ ರಾತ್ರಿ ಮಜಾ ಸಿಗ್ತೈತಿ, ಅದಕ್ಕ ನೀನು ರಾತ್ರಿ ಇನ್ನೊಮ್ಮೆ ಬರ್ಬಾಗ.
ಏ ಏನಾದ? ನಾನು ಎತ್ತುದ ನೀನ ಮಾಡುದು.
ನೀನು ಜಂಪರ್ ತೋಳ್ ಮ್ಯಾಕ್ ಎತ್ತಿದೆ ಅಂದ್ರ ನಿನ್ನ ರಟ್ಟ್ಯಾಗ ಇಂಜೆಕ್ಷನ್ ಮಾಡ್ತಾನ, ಅವಾಗ ನಿನಗ ತಣ್ಣಗಾಕೈತಿ.
ಇಲ್ಲಿ ಕೇಳ, ನಾ ಇನ್ನೂ ತನ ಯಾರ ಕೈಲನ್ನು ಮಾಡಿಸ್ಕೊಂಡಿಲ್ಲ, ಮೊದಲ ನಿನ್ನ ಕೈಲ ಮಾಡ್ಸ್ಕೊಕತ್ತೀನಿ. ಹಗುರ್ಕ ಮಾಡ್ಬೇಕ.
ನೀ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ನನ್ನ ಕೆಲಸ ಮಾಡಿ ಮುಗಿಸಿ ಬರ್ತೀನಿ. ಹೌದು ಸುಂದ್ರಿ, ಏನ್ ನಿನ್ನ ಮೈಯ, ಏನ್ ನಿನ್ನ ಕೈಯ, ಏನ್ ನಿನ್ನ ತೊಡಿ, ಏನ್ ನಿನ್ನ ತೂ ತೂ ತುಟಿ ಅಂದಂಗ ನಿಮ್ಮಪ್ಪ ನಿನ್ನ ಸಂಘ ಮಾಡ್ಕೋಬೇಕಂದ್ರ ಆಗವಲ್ಲ ನನಗ ಸಂಘ.
ಏ ಏ ಏನ್ ವಟ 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 ಒಡ್ಸಾಕತ್ತಿ ಏನ?
ನಿಮ್ಮಪ್ಪ ನಿನಗ ದೌಡ ಆರಾಮಾಗ್ಲತ್ತೇಳಿ ಆ ದೇವ್ರ ತಕ ಬೇಡ್ಕೊಳಕತ್ತೀನಿ ಹುಡುಗಿ. ಈಗ ಇಂಜೆಕ್ಷನ್ ಮಾಡ್ತೀನಿ ತಡಿ, ನನ್ ತಣ್ಣಗಾಗತ್ತ.
ಮಾಡ ಮಾಡ
ಸುಂದ್ರಿ, ಈಗ ಹೆಂಗ ತಣ್ಣಗಾತ್ ನೋಡಿ ನಿನಗ?
ಮಾಡ. ಅಯ್ಯವ್ವ, ಅಯ್ಯವ್ವ, ಯಾ ನಮನ್ ನೋವು ಆಗತ್ತೈತೋ ಮರಯ್ಯ. ಯವ್ವ,
ಹೊಯ್ಕೋಬೇಡ ಹಂಗ, ಇನ್ನಟ ತಣ್ಣಗಾಗೋಂಗ್ ಮಾಡ್ಕೋತೀನಿ.
ಯವ್ವ, ಯಾ ನಮ್ಮ ಉರ್ಯಾಕತ್ತೈತೋ ಮರಯ್ಯ ನೀ ಮಾಡಿದ್ದಕ್ಕ.
ಇದೊಂದು ಪಟ್ಟ ಗುಳಿಗೆ ತಗೋ, ನಿನಗ ತಣ್ಣಗಾಗತ್ತ.
ಆ ಜಂಬು ಕೊಡು, ನೀ ಏನು ತಗೊಂಬಂದಿ ಎಲ್ಲ ಹುಡ್ರಿಗೆ ಮಾತಾಡ್ಕೊಂತ.
ಈಗ ಹೆಂಗ ಅನ್ಸುತ್ತ?
ಅಯ್ಯ, ತಣ್ಣಗಾಗತ್ತೈತಿ.
ಈಗ ಹೆಂಗ್ ತಣ್ಣಗಾತಲ್ಲ ಈಗ?
ಹಾ ಹಾ, ಈ
ಗುಳಿಗೆ ಅದಾವನ್ರಿ, ಗುಳಿಗೆ ಅದಾವನ್ರಿ.
ಇವನಂತೆ ಕದ ನುಂಗುದಿ ನಾನು. ಈಗ ಸಮಾಧಾನ ಆತಪ್ಪ.
ನಿನ್ನ ನಾ ಈಗ ಡಾಕ್ಟರ್ ಸಂಘ ಹಿಡಿದ್ ಬಾಳೆ ಮಾಡ್ತೀನಂದ್ರ ಇನ್ನು ನಿನ್ನ ಬಾಳೆ ತಣ್ಣಗಾಗತ್ತ.
ಹಂಗಾದ್ರ ಮಾಮ ಈಗ ಏನಾರ ಕೊಡ್ತಿ?
ಹಂಗಂದ್ರ ಒಗಿಲ ಒಂದ ಮಜಬೂರ್ ಆಟ.
ಹೋಗಿ ಅಂತ
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ.
ನಾವಳೆ ಬನ್ನಿವ, ನಾವಳೆ ಬನ್ನಿವ, ನಾವಳೆ ಬನ್ನಿವ, ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಅಣ್ಣವ್ರ ಯಾರೋ ಸುಮ್ರ. ಅಯ್ಯೋ ಅಲ್ಲೇ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲಕಲ ಕಣ್ಣಾಟಿ, ಕತ್ತಲ ಬೆಳಗಣ ಕನವಾಟಿ. ಹುಡುಗಿ ಕಲಕಲ ಕಣ್ಣಾಟಿ, ಕತ್ತಲ ಬೆಳಗಣ ಕನವಾಟಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹರಿಹರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲಿದ್ದ ನಿನ್ನ ಅರಮನಿ, ಯಾವ ರಾಜನ ಮಗಳಾಣಿ. ರಾಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲಿದ್ದ ನಿನ್ನ ಅರಮನಿ, ಯಾವ ರಾಜನ ಮಗಳಾಣಿ. ಎಷ್ಟ ಚಂದನ ಹುಡುಗಿ ನಿತ್ಯ ಬೆಳಗೀನಿ, ಹುಡುಗಿ ಹಂಗದ ಬೆಳಗೀನಿ, ಎಷ್ಟ ಚಂದನ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಏನೇ ಮಗನ, ಏನ್ ಎಬ್ಸಿಪ್ಪ ಇದನ್ನ ದೋಳ? ಇವಳು ತಲೆ ಕೆಡಿಸಿ ಅಳಗಾಲ ಹಚ್ಚ ಏನ ಎಡವಟ್ಟು ಹಿಡಿಸಿ ಬಿಟ್ಟಿಯಲ್ಪ ಮಗನ ದಗದ. ಹಿಂಗ್ಯಾಕ ನಿಂತಿಲಿ ಒಣಗಿದ ಸೌತಿಕಾಯಿ ಅಂತವನ?
ಹಿಂಗ್ ಮಾಡಿ ಒಗಿಬ್ಯಾಡ್ಲಿ ಹೊಟ್ಟೆ ಕೆಟ್ಟ. ನಿನ್ನಿಂತ ದೇಹ ಸರ್ಕಾರ ಇದ್ರ 7ನೇ ಮೆಟ್ಲ ಏನ 10ನೇ ಮೆಟ್ಲ ಏರಿ ಇಂಥ ಹುಡುಗಿನ ಕೈ ಹಿಡ್ಕೊಂಡ್ ಸಂಸಾರ ಮಾಡ್ತಾನಲೇ. ಅದಕ್ಕೆ ಹೇಳ್ತಿಲ್ಲ ಸುಬ್ಬ,
ಅಲ್ಲ ಮಾಮ, ನೀವಿಬ್ರು ಏನ ಸೂ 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 ಏನ್ ಮಾತಾಡಕತ್ತೀರಿ?
ಲೇ ಹುಡುಗಿ, ಇವ ನಿನಗ ಸೂಜಿ ಮಾಡಿ ನಿಮ್ಮ ಅಪ್ಪಗ ಹಾಲಿನಾಗ ಇಸ ಹಾಕಿ ನಿಮ್ಮಿಬ್ಬರನ್ನು ತಲೆ ಕೆಡಿಸಿ ಇವ 7ನೇ ಮೆಟ್ಲ ಹತ್ತಿ ಏನ ಗದ್ಲ ಮಾಡಿ ನಿನ್ ಹಗೂರ್ಕ ಕಾಲ್ ಎಬ್ಬಸ್ಬೇಕತ್ ಮಾಡ್ಯಾನ. ಕಿಟಕಿ ಬಾಗ್ಲ ಹಾಕಿ ಮಗ.
ಇದಕ್ಕ ನಿಮ್ಮಪ್ಪ ಒಪ್ಪಕ ಒಪ್ಲಿಲ್ಲ, ನಾ ಒಪ್ಪಿಸ್ತೇವ. ಏನತಿಯ ಸುಂದ್ರಿ?
ಅಲ್ಲ, ಎಲ್ಲಿ ನನ್ನ ಸಲುವಾಗಿ ಇಬ್ರು ನಾಶ ಆಗಿ ಹೋಗ್ಕಿರ ನಂಗೆ ಗೊತ್ತಾಗಂಗಿಲ್ಲ. ಅಲ್ಲ, ಇದು ಕೇಳ, ನನ್ನ ತಂಟ್ಯಾಗ ಬರಾಕ್ ಹೋಗಬೇಡ್ರಿ ನೀವ. ಹೆಣ್ಣಂದವ್ರು ಮಣ್ಣ ಮುಕ್ಕು ಹೋಗ್ಯಾರ, ಸುಮ್ನ ಇದ್ದು ಬಿಡ್ರಿ ನಿಮ್ ನೀವ.
ನಾ ಕರೆ ಹೇಳ ನಿನಗ, ಏಳೇಳು ಜನ್ಮಕ್ಕೂ ಈ ಮಾತು ಏನಂದಿ ನೋಡು, ಅದು ಒಟ್ಟ ಸಾಧ್ಯ ಇಲ್ಲ ನೋಡ, ಸಾಧ್ಯ ಇಲ್ಲ.
ಸುಂದ್ರಿ, ಅವ ಹೇಳ್ತಾನ, ಅವನ್ ಕೇಳಕ್ ಹೋಗ್ಬೇಡ. ನಾ ಹೇಳೋದು ಕೇಳ. ನೀ ನನ್ ಜೋಡಿ ಸಂಸಾರ ಮಾಡ್ತಾನಂದ್ರ ನಿನ್ನ ಬಾಳೆ ಚಂದಗರತಿ, ಸ್ವಲ್ಪ ತಿಳ್ಕೊಂಡ್ ಮಾತಾಡ.
ಹಂಗಾದ್ರ ನಿಮಗ್ ಬುದ್ಧಿ ಬರುದು ಯಾವಾಗ?
ನಿನಗ ಗುದ್ದಿ ಕಟ್ಟಿದ ಮೇಲೆ
ನಿಜಾನ?
ನಿಜ.
ಅಲ್ಲ, ಅಲ್ಲಿವರೆಗೂ ನೀವ್ ಇರ್ರಿ ದೂರ. ಹಂಗಾರ ಇಲ್ಲಿ ತನಕ ಒಂದ್ ಏನ ಮಾಮ?
ದೂರ ಇರಾಕ ನಾವು ಪ್ರೀತಿ ಮಾಡಿಲ್ಲ ಹುಡುಗಿ. ನೀನು ಎಷ್ಟ ದೂರ ಇದ್ರ ಮನಸ್ಸಿಂದ ಬಾಳ ಹತ್ರ ಇರ್ತೀಯ ಹುಡುಗಿ.
ನಾವಳೆ ಬಂದೇವ,
ಅಯ್ಯ ಮಾಮ, ಸುಮ್ನೆ ದೂರ ಇರ, ಇಲ್ಲಾಂದ್ರ ನನ್ನ ಕೈಯಾಗ ಹಾಕಿ ನೋಡು.
ನಾವಳೆ ಬಂದೇವ, ನಾವಳೆ
ನೀ ನನ್ನ ಕೈಯಾಗ ಹೋಗ್ಬೇಕಾರ ಬಾಳ ವಜ್ಜೆ ಐತಿ. ನಿನ್ ಕೈಯಾಗ ನಾ ಎಷ್ಟೊತ್ತಾಗ್ತತಿ ಹುಡುಗಿ. ಎಲ್ಲೇ ಬಡ್ಕೊಂಡಿ ಮತ್ ಪತ್ ಸದ್ಯತ್ತ.
ಪತ್ ಸಗದ ಕೆಟ್ಟ
ಇನ್ನೊಮ್ಮೆ ಹೌದ ಹೌದ ಹಂಗ ಬಡಿ.
ಬಾರಿ ಕುಣಿತ್ರಿ ಮತ್ತ.
ಹಂಗಾದ್ರ ಹಿಂಗ ಬ್ಯಾಡ ಇದನ್ನ.
ಕುಣಿಯಾಕ ಕರ್ಸ್ಯಾರ ಮತ್ತೆ ಕುಣಿಯಬೇಕಲ್ಲ.
ಸೇಮ್
ನಾಳೆ ನಮ್ಮ ಊರಾಗ ಕುಸ್ತಿದಾವ, ಆ ಕಣದಾಗ ನನಗ ನಿನಗ ಹಾಗೆ ಹೋಗ್ಲಿ, ಬಿದ್ದಾರ್ಗೆ ಒಂದ ಬಾಳಿಕೆ ಅಂತೂ ಇದ್ದ ಇರ್ತೈತೆ.
ಆ ಕಣದಾಗ ನೀನು ಇಬ್ರು ಮಾಡ್ತೀರಿ ಜೋಡಾಗಿ 3 ಮಂದಿ ಕೊಡದ್ರ ಮಸ್ತ್ ಆಗಂಗಿಲ್ಲ ಅಲ್ಲಿ.
ಸೇಮ್ ಕತ್ತಿಗತೆ,
ನಾವ್ ಅನ್ನಕತ್ತಲ್ಲ, ಕತ್ತಿಗತ್ತೆ ಕುಣಿತೇವ್ ನಾವು.
ವಾವ್, ಹೆಂಗ್ ಕಾಣ್ತೀರಿ ಗೊತ್ತನ್ರಿ?
ಹೆಂಗ್ರಿ?
ಭಾರಿ ಸುಂದರ ಆಗಿರಿ.
ಸೇಮ್ ಕತ್ತಿಗತೆ.
ನೀ ಹೆಂಗ್ ಕಾಣ್ತಿ ಗೊತ್ತೇನ? ಆ ಸೇಮ್ ಹಂದಿಗತ್ತೆ ಕಂಡ ಕಾಣ್ತೀವಿ.
ಸೇಮ್ ಮಾಕೋಟ್ ಮಂಗ್ಯಾನಗತೆ ಕಾಣಕತ್ತ.
ಆಯ್ತಲ್ಲ ಅವಮಾನ.
ಬಾಳ್ ನಗ್ಬ್ಯಾಡ್ರಿ.
ಏ, ನನಗೆ ಅವಮಾನ ಅಂದ್ರೆ ನಾ ಹೆಂಗ ಬಿಟ್ಟಂದಿತ್ತೀನಿ.
ಫುಲ್ ಆನಂದ ಆಗೈತೆ ಈಗ.
ಎಲ್ಲಿ ಏನ
ಬಡ್ಕೊಂಡ ಬಡ್ಕೊಂಡ ಆನಂದ ಆಗೈತಿ.
ಏನು ನೀ ಏನಾದ್ರು ಗೊತ್ತಾಗಲ್ತು.
ನಾವಳೆ ಬಂದೇವ, ನಾವಳೆ ಬಂದೇವ,
ತೊಡಿಗೆ ಬಡ್ಕೊಂಡ ಆನಂದ ಆತಂದ, ಅದಕ್ಕೆ ಎಲ್ಲಿ ಬಡ್ಕೊಂಡ ಆನಂದ ಆತ ಓದ್ ಕೇಳಿನಿ.
ನಾವಳೆ ಬಂದೇವ.
ಅಂದ್ರ ನೋಡು, ನಾ ಅಂತಂದ್ರ ಮತ್ತೆ ಕಾಲ ಮರಿ ತಗೊಂಡ್ ಆದ ಕಾಲ ಹಂಗ ನೋಡಿ ಅಂದ್ರ.
20 20 biscuit Dairy Milk chocolate ಕೊಡ್ತೇನ ಹೂವನ್ನ. ಆನಿ ಬಂತೊಂದ ನೀ ಆಟಾಡಿದ ಮ್ಯಾಗ ಬೇಕಾದ ನಿನ್ನ. 20 20 ಬಿಸ್ಕಿಟ್ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೀನ ಹೂವನ್ನ. 20 20 ಬಿಸ್ಕಿಟ್ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೀನ ಹೂವನ್ನ. ಆನಿ ಬಂತೊಂದ ನೀ ಆಟಾಡಿದ ಮ್ಯಾಲ ಬೇಕಾದ ನೀ ತಿನ್ನ. ಆನಿ ಬಂತೊಂದ ನೀ ಆಟಾಡಿದ ಮ್ಯಾಲ ಬೇಕಾದ ನೀ ತಿನ್ನ. 20 20 ಬಿಸ್ಕಿಟ್ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೀನ ಹೂವನ್ನ. ಆನಿ ಬಂತೊಂದ ನೀ ಆಟಾಡಿದ ಮ್ಯಾಲ ಬೇಕಾದ ನೀ ತಿನ್ನ.
ಶಿವನೇ ಶಂಭುಲಿಂಗ, ಇದನ್ನ ನೋಡಿ ನಾ ಮಾಡ್ಲಿ ಹಂಗ? ಲೇ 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 ಕಡಿಮೆ ನನ್ನ ಮಕ್ಕಳ್ರ್ಯಾ, ಮನಿ ಬಿಟ್ಟು ಹೊರಗೆ ಹಾಕಿದ್ರು ಮತ್ತೆ ಇಲ್ಲೇ ಬಂದ್ ನಿಂತಿರಿ ಅಲ್ಲಿ. ನಿಮ್ಗೆ ಅರೋರ ಐತಿಲ್ಲ ಲೇ, ಅರೋರ ಐತಿ ಇಲ್ಲ ಅಂತೇನೆ.
ಯಪ್ಪ, ಇವ್ರು ಅದಾರಲ್ಲ.
ಇದೊಮ್ಮೆ ಹೊಟ್ಟೆ ಹೋಗ್ಕೋರಿ, ಏನ ಮಾಡ ಬುದ್ಧಿಲಿ ಏನ ಮಾಡಾಕತ್ತಿದ್ಯೋ ನೀವು ಹಿಂಗ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಇದೊಮ್ಮೆ ಹೊಟ್ಟೆ ಹಾಕೊಂಡ್ಬಿಡ್ರಿ.
ನೀವೇನ್ ಮಾಡ್ರಿಲ್ಲಿ? ನಿಮ್ಮನ್ನ ಒದಯಾಕ ನಮಗೇನು ಬಗಲಾಗ ಹಲ್ಲ ಬಂದ ಅಂತ ತಿಳಿದಿರಲ್ಲ. ಸರಳ ನೋಡಪ್ಪ, ಹೋಗಿ ಬಿಡ್ರಿ ಇಲ್ಲಿಂದ ಮನೆ ಬಿಟ್ಟ.
ಇದೊಂದ್ ಸಲ ತಪ್ಪಾಗೈತಿ, ಹೊಟ್ಟೆ ಹಾಕೋರಿ ನಮ್ದು. ಹಂಗ್ಯಾಕ್ ಮಾಡಕತ್ತೀರಿ?
ಯಪ್ಪ ಗಾ
ಯವ್ವ ಮಗಳ, ಹಾ ಎಲ್ಲೇ ನಿಚ್ ಕೇಳಿದ್ರವ
ಇವರು ಅದಾರಲ್ಲ. ಯಪ್ಪ ಇವರು ನಮ್ಮ ಮದ್ವಿ ಆಕರತ್ತ.
ನಿನ್ನ
ಏನ್ ನಿನ್ನ ಆಗಕ್ ಬರ್ತೈತೇನ್ರಿ ಶೆಟ್ರ? ನಿಮ್ ಮಗಳನ್ನ ಆಗ್ಬೇಕಲ್ಲ ಮದ್ವಿ.
ನನ್ನ ಮಗಳ ಆಗಬೇಕಾದ್ರ ತಮ್ಮ ನನ್ನ ಒಂದಿಷ್ಟು ಕಂಡೀಷನ್ಗಳವ. ಆ ಕಂಡೀಷನ್ ನೀವು ಒಪ್ಪು ಅಂದ್ರ ಮಾತ್ರ ನಾ ಕೊಟ್ಟು ಮದುವೆ ಮಾಡ್ತನ.
ಹೇಳ್ರಲ್ಲ,
ನೀವು ಏನ ಕಂಡೀಷನ್ ಹಾಕಿದಕ್ಕೂ ಸುಬ್ಬ ಸೂರ್ಯ ಇಬ್ರು ರೆಡಿ ಇರ್ತಾರ. ಹಂಗ ಏನ್ ತಪ್ಪು ತಿಳ್ಕೊಬೇಡ್ರಿ ನೀವು, ನಾವ್ ರೆಡಿ ಇದೇವಿ.
ಏನ್ ಮಾಡ್ಬೇಕು ಹೇಳ್ರಿ ನಿಮಗ? ಈಚ ಕಡೆ ಕಾಲ್ ಇಟ್ಟ ಆಚೆ ಕಡೆ ಜಿಗಿ ಅಂದ್ರ ಜಿಗ್ಯಾಕ್ ತಯಾರದನ್ರಿ ಹೊಳಿ ದಾಟಿ.
ಮತ್ ನೀ ಜಿಗಿವಲ್ಲ, ಈಚ ಕಡೆ ಹೊಳಿ ಐತೆ, ಆಚ ಕಡೆ ಹೋಗಿ ಏನಾಯ್ತು ನೋಡು, ಹಗ್ಗಾರ ಹಾಕಿ ಜಿಗಿಬಹುದು, ಇಲ್ಲಿ ಬೋಟ್ನಾಗರ ಹೋಗಿ ಆಚ ಕಡೆ ಜಿಗಿಬಹುದು.
ನಾವಳೆ ಬನ್ನಿವ, ನಾವಳೆ ಬನ್ನಿವ,
ಅದನ್ನೇ ಹೇಳ್ತಿಲ್ಲ.
ಇರ್ಲಿಕ್ಕಂದ್ರ ಇಲ್ಲಿ ನೀರ ಮುಳುಗಿನ ಅಂದ್ರ ಅಲ್ಲಿ ಹೇಳ್ತಾನ ನೋಡ್ರಿ.
ನಾವಳೆ ಬನ್ನಿವ, ನಾವಳೆ ಬನ್ನಿವ,
ಹಲ್ಕಟ್ರಂಡಿ ಹಲ್ಕಟ್ರಂಡಿ ರೂಪಾಯಿ
ಏನ್ ಹೇಳ ಎತ್ಲೆ ಸಂದ್ರ ಅದು ಯಾವ ಅದ ಮುದ್ದ ಮಕ್ಕ ನೋಡವ.
ನಾವಳೆ ಬನ್ನಿವ, ನಾವಳೆ ಬನ್ನಿವ,
ಹಲ್ಕಟ್ರಂಡೆ ಹಲ್ಕಟ್ರಂಡೆ
ಅವ್ವ
ನಾವಳೆ ಬನ್ನಿವ.
ಹಲ್ಕಟ್ರಂಡೆ.
ಅಂದ ಅಂದ ಮಾಮ ಅಂದ.
ಮಾವ ಇದೊಂದ್ಸಲ ತಪ್ಪಾಗೈತಿ, ಕ್ಷಮಿಸ್ರಿ ಮಾವಾರ.
ಮಾವ ಅಂದ್ರ ತಗೋತನ ಮಕ್ಕಳ ನಿಮಗ ಕಾವ. ನನ್ನ ಕಣ್ಣಿಗೆ ಬಂದಿಲ್ಲ ಕರಿ ಚಶ್ಮಾ ನೋಡಪ್ಪ. ಇದೊಂದ್ ಸರ್ಲ ಹೋಗ್ಲತ್ ಬಿಡ್ತಾನೆ, ಇನ್ನೊಂದ್ ಸರ್ಲ ಏನ್ರ ಹಿಂಗ್ ಮಾಡಿದ್ರಿ ಅಂದ್ರ ನಿನ್ನ ಅವಸ್ಥಾನ ಬ್ಯಾರೇನ ಬ್ಯಾರೇನ ಇಲ್ಲ.
ಇನ್ನೇನೂ ಮಾಡಂಗಿಲ್ರಿ ನಾವು. ನಿಮ್ಮ ಕಣ್ಣಿಗೆ ಚಸ್ಮಾ ತಂದ್ ಹಾಕಿ ಮಾಡ್ತೀವಿ, ಏನೋ ಮಾಡೋದಾದ್ರಿ
ಹಾ ಆಯ್ತಳಪ್ಪ ಹಂಗಾರ. ಯವ್ವ ಮಗಳ ನಡಿಯವ ಹೋಗು ನಿನ್ನ. ಯಾಕಂದ್ರ ಅಲ್ಲೇ ಗೌಡ್ರು ಕಾಕೋತ ಕೂತಿರ್ತಾರ ನಂದ ಬಾಳ ನೋಡಿಲಿ, ಇವನ ತುಂಬಿಸ್ಬೇಕಾಗೈತಿ. ಹಾಳಿಗಳು ಹಾಳಿ ಬಾಳ ಕೊಟ್ಟಾರ, ಅದಕ್ಕ ಒಂದಿಟ ಹೋಗು ನಡಿಯವ್ವ.
ಅಲ್ರಿ.
ನಂದು ಹೊಟ್ಟೆ ಬಾಳ ಹಸುದೈತಿ, ಒಂದಿಟ
ಯಪ್ಪ ಏನ್ ಉಡ್ತೀಯಪ್ಪ ನೀನ?
ಊಟಕ್ಕೆ ಏನ್ರ ಮಾಡಿ.
ಚಿಕನ ಮಟನ ಏನ ಹಂದಿ
ಯವ್ವ ನಾ ಅಂತದೇನು ತಿನ್ನಂಗಿಲ್ಲ.
ಏನ ಇದ್ರು ಬಿರಿಯಾನಿ ತಂದ ಬಾಬಾ ಬಿರಿಯಾನಿ.
ಬಹು ಬಿರಿಯಾನಿ?
ಎಲ್ಲಿ ಬಾಬಾ ಬಿರಿಯಾನಿ ತಿಂತೀವ? ನಡಿಯವ ನಿಮ್ಮ ನಡಿ, ಏನ್ರ ಇದ್ದದ್ದು ಹಾಕಿ ಕೊಡಾಕತ್ತ.
ಅಲ್ರಿ ಶೆಟ್ರ, ಈ ಬಾಡಿಗೆ ಪಾಡಿ ಈಕಿ ಸುದ್ದಿ ಮಾಡ್ಬಿಡ್ತಿದ್ರಲ್ರಿ ಬಿಟ್ಟು ಹೋಗಿದ್ರ. ಹಂಗ ಮಾಡ್ಬೇಡ್ರಿ,
ಯಪ್ಪ ಹೋಗ್ತೀನಿ ನಾನು.
ಹೋಗ್ಬೇಡ.
ಆ ಭಯಕತ್ತಾರ ಸೈಡಿನವ್ರು.
ಎಲ್ಲಿ ಮಾರಿ ಮನಿ, ಎಲ್ಲಿ ಮಾರಿ ಮನಿ, ಎಲ್ಲಿ ಮಾರಿ ಮನಿ?
ನೀ ಮಾಯಿ ಗುದ್ದಿನಾಗ
ಬಾಗ್ಲಕರಿ, ಬಾಗ್ಲಕರಿ.
ನೀ ಯಾಕಡೆ ಹೇಳ್ತಿ ಯಾಕಡೆ ಬಿಡ್ತೀನಿ ಬಾ.
ನಿಮ್ಮ ಅವನ್ ಗೊತ್ತಾಗಬೇಡ.
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ದೋಸ್ತ
ಸುಬ್ಬಾ ಸುಬ್ಬಾ, ಆಕಿ ಅಂತ ಇಂತ ನಮ್ಗ ಅಂಜಿ ಮನಿ ಬಿಟ್ಟು ಹೋಗಂಗ್ ಕಾಣ್ತಾಳ. ಹೋಗೋ ನಡಿ, ಹಂಗಂದ್ರ ತಲೆ ಕೆಡ್ಸ್ಬೇಡ.
ಸೂರ್ಯ, ಹಿಂಗಾದ್ರ ಇದು ಕೆಲ್ಸ ಹಂಗ ಕಾಣಂಗಿಲ್ಲ. ನಿನಗಾದ್ರ ನೀ ಚಾನ್ಸ್ ಮಾಡ್ಕೋ, ನನಗಾದ್ರ ನಾ ಚಾನ್ಸ್ ಮಾಡ್ಕೋತನ.
ನೀ ಯಾಕೆ ತಪ್ಪು ತಿಳ್ಕೊಬೇಡ. ಆಕಿ ನಡ್ಬಾರ್ಕ ಸೀಳೋನು, ಅರ್ಧ ನೀ ತಗೋ ಅರ್ಧ ನಾ ತಗೋತಾನೆ.
ಅದಕ್ಕೂ ತಯಾರನ.
ಹಂಗಿದ್ದ
ನೀನಗ ಆದ್ರ ನೀ ತಗೋರ, ನನಗಾದ್ರ ನಾ ತಗೋತಾನ. ಮೂರನೇದವ್ರಿಗೆ ಮಾತ್ರ ಬಿಟ್ಟು ಕೊಡಂಗಿಲ್ಲ ಮತ್ತ ಇದನ್ನ.
ಬಿಟ್ಟು ಕೊಡೋದ ಬೇಕಾಗಿಲ್ಲ. ಆಯ್ತು, ಹೆಂಗತಿ?
ಏ, ನೀ ಹಂಗತಿ ಹಂಗ ನಂದ.
ರೆಡಿ, ಹಂಗಂದ್ರೆ ಹೋಗೋನು.